ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ನವರಾತ್ರಿ ದೇವಿಯ ಉಪಾಸನೆಗಿರುವಂತಹ ಒಂದು ವಿಶೇಷವಾದ ಹಬ್ಬ ಮತ್ತು ಇದನ್ನು ಒಂದು ವ್ರತರೂಪಾದಿಯಲ್ಲೂ ಕೂಡ ಮಾಡ್ತಾ ಮಾಡ್ತಾ ಜಗನ್ಮಾತೆಯ ಕೃಪೆಯನ್ನು ಪಡೆದುಕೊಳ್ಳುವಂಥದ್ದು ಇದೆ. ಮನುಷ್ಯ ಗುರುತಿಸಿದ ಮೊದಲ ದೇವರೇ ತಾಯಿ. ಭೂಮಿಗಿಂತ ದೊಡ್ಡ ವಸ್ತು ತಾಯಿ ಎಂದಿದ್ದಾನೆ ಯುಧಿಷ್ಠಿರ. ಜಗತ್ತಿನಲ್ಲಿ ಕೆಟ್ಟ ಮಗನಿರಬಹುದು, ಕೆಟ್ಟ ತಾಯಿ ಇರಲಾರಳು ಎಂಬುದು ಶ್ರೀ ಶಂಕರ ಭಗವತ್ಪಾದರ ಅಭಿಮತ. ಯಾರು ಹೆತ್ತ ತಾಯಿಯನ್ನು ಗೌರವಿಸುವುದಿಲ್ಲವೋ ಅವನು ಉದ್ಧಾರವಾಗಲಾರ ಎಂದಿದ್ದಾರೆ ಸ್ವಾಮಿ ವಿವೇಕಾನಂದರು. ತಾಯಿಯೇ ದೇವರು ಎಂಬ ಮಾತಿದೆ. ಆದರೆ ಶ್ರೀರಾಮಕೃಷ್ಣರು ದೇವರೇ ತಾಯಿ, ಭಗವಂತನನ್ನು ತಾಯಿ ಎಂದು ತಿಳಿದು ಭಾವಿಸಿ ಪೂಜಿಸಿದರೆ ಕೃಪೆ ಬೇಗ ಎಂದು ಹೇಳಿದ್ದಾರೆ. ಆಧ್ಯಾತ್ಮಿಕ ಜೀವನದಲ್ಲಿ ಭಗವಂತನನ್ನು ತಾಯಿಯ ಸ್ವರೂಪದಲ್ಲಿ ಉಪಾಸನೆ ಮಾಡುವುದು ಉನ್ನತವಾದ ಹಂತ. ಲೌಕಿಕ ತಾಯಿಯ ಅಂದರೆ ಜನ್ಮ ನೀಡಿದ ತಾಯಿಯ ಮಹಿಮೆಯೇ ಅಪಾರವಾಗಿರುವಾಗ ಇನ್ನು ಜಗನ್ಮಾತೆಯ ಮಹಿಮೆ ಇನ್ನೆಷ್ಟಿದ್ದೀತು? ಇಂಥ ಜಗದ್ರಕ್ಷಕಿಯಾದ ತಾಯಿಯನ್ನು ಉಪಾಸನೆ ಮಾಡಲು ಮಾನವನು ಅನಾದಿ ಕಾಲದಿಂದಲೂ ತನ್ನದೇ ಆದ ವಿಧಾನಗಳನ್ನು ಅನುಸರಿಸುತ್ತಾ ಬಂದಿದ್ದಾನೆ. ಇವುಗಳಲ್ಲಿ ಜಗನ್ಮಾತೆಯನ್ನು ದುರ್ಗೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ರೂಪದಲ್ಲಿ ಮತ್ತು ನವದುರ್ಗೆಯರಾದ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಈ ದುರ್ಗೆಯ ವಿವಿಧ ರೂಪಗಳನ್ನು ಪೂಜಿಸುವುದೇ ನವರಾತ್ರಿ. ಲೋಕಕಂಟಕರಾದ ಮಹಿಷಾಸುರ ಸೇರಿದಂತೆ ಮೊದಲಾದ ರಾಕ್ಷಸರ ಸಂಹಾರ ಮಾಡಿ ಶಿಷ್ಟರಾದ ದೇವತೆಗಳನ್ನು, ಋಷಿಮುನಿಗಳನ್ನು, ಇತರ ಜನರನ್ನು ಸಂರಕ್ಷಿಸಿದ ಪ್ರಸಂಗವೇ ನವರಾತ್ರಿ ಹಬ್ಬದ ಕುರಿತಾಗಿರುವ ಪ್ರಚಲಿತ ಕಥೆಯಾಗಿದೆ. ಇದು ಮಾರ್ಕಂಡೇಯ ಪುರಾಣದಲ್ಲಿ ವಿವರಿಸಲ್ಪಟ್ಟದ್ದಾಗಿದೆ. ಮಾರ್ಕಂಡೇಯ ಮುನಿಯು ಕ್ರೌಷ್ಟುಕಿಗೆ ದೇವಿಯ ಮಹಾತ್ಮೆಯನ್ನು ವಿವರಿಸುತ್ತಾನೆ. ಇದು ಪುರಾಣದ ಭಾಗವಾಗಿದ್ದರೂ ಮಂತ್ರಶಾಸ್ತ್ರವೆಂದು ತಂತ್ರಗಳಲ್ಲಿ ಪ್ರಸಿದ್ಧವಾಗಿದೆ. ದುರ್ಗಾಮಾತೆಯನ್ನು ಶ್ರೀರಾಮ ಶ್ರೀಕೃಷ್ಣರಾದಿಯಾಗಿ ಎಲ್ಲರೂ ಪೂಜಿಸಿದ್ದರ ಉಲ್ಲೇಖಗಳನ್ನು ಕಾಣುತ್ತೇವೆ. ಶ್ರೀ ಶಂಕರ ಭಗವತ್ಪಾದರು ಅದ್ವೈತದ ತತ್ವ ಪ್ರತಿಪಾದಕರಾದರೂ ಜಗನ್ಮಾತೆಯನ್ನೇ ಉಪಾಸಿಸಿದ್ದಾರೆ. ಸೌಂದರ್ಯ ಲಹರಿ, ಅನ್ನಪೂರ್ಣ ಸ್ತೋತ್ರ, ಭವಾನ್ಯಷ್ಟಕಗಳಲ್ಲಿ ಶ್ರೀಶಂಕರರ ಸ್ತುತಿಯು ಭಕ್ತಿಯ ಪರಾಕಾಷ್ಠೆಯನ್ನು ತಲುಪಿದೆ. ಇತ್ತೀಚಿನ ಅವತಾರ ಪುರುಷರಾದ ಶ್ರೀರಾಮಕೃಷ್ಣ ಪರಮಹಂಸರಂತೂ ಮಹಾಕಾಳಿಯನ್ನು ಅರ್ಚಿಸಿ ತನ್ನ ಜೀವನ ಪರ್ಯಂತ ತಾನು ಜಗನ್ಮಾತೆಯ ಶಿಶು ಎಂಬ ಭಾವದಲ್ಲೇ ಇದ್ದು ಅವಳು ತನ್ನಲ್ಲೇ ಅಂತರ್ಧಾನಳಾಗಿದ್ದನ್ನು ಅನುಭವಿಸಿದರು. ಸ್ವಾಮಿ ವಿವೇಕಾನಂದರು ಬೇಲೂರು ಮಠದಲ್ಲಿ ಶ್ರೀ ದುರ್ಗಾ ಪೂಜೆಯನ್ನು ನೆರವೇರಿಸಿದ್ದನ್ನು ನೋಡುತ್ತೇವೆ. ಲೌಕಿಕ ಸಂಕಷ್ಟಗಳಿಂದ ಪಾರಾಗಲು, ಆಧ್ಯಾತ್ಮಿಕ ಪ್ರಗತಿಗೂ ದೇವಿಯ ಆರಾಧನೆ, ಉಪಾಸನೆ ಅವಶ್ಯಕತೆ ಇದೆ. ರಾಜ್ಯವನ್ನು ಕಳೆದುಕೊಂಡು ಎಲ್ಲರಿಂದಲೂ ತಿರಸ್ಕೃತನಾದ ಸುರಥನೆಂಬ ರಾಜನು, ಸಂಪತ್ತನ್ನೆಲ್ಲ ಕಳೆದುಕೊಂಡು ಕುಟುಂಬದವರಿಂದಲೇ ತಿರಸ್ಕೃತನಾಗಿದ್ದ ಸಮಾಧಿ ಎಂಬ ವೈಶ್ಯನು ಸುಮೇಧ ಋಷಿಗಳಿಂದ ದೇವಿಯ ಮಹಾತ್ಮ್ಯವನ್ನು ಕೇಳಿ ವಿದ್ಯುಕ್ತವಾಗಿ ದೇವಿಯನ್ನು ಪೂಜಿಸಿ ದರ್ಶನ ಪಡೆದು ತಾವು ಕಳೆದುಕೊಂಡದ್ದನ್ನು ಪುನಃ ಪಡೆದದ್ದನ್ನು ದುರ್ಗಾ ಸಪ್ತಶತಿಯಲ್ಲಿ ಕಾಣುತ್ತೇವೆ. ಈ 9 ದಿನ ಜಗನ್ಮಾತೆಯನ್ನು ಆರಾಧಿಸಿ ಅವಳ ಕೃಪೆಗೆ ಪಾತ್ರರಾಗೋಣ.